ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನಿಮ್ಗೆಲ್ರಿಗೂ ಗೊತ್ತಿದೆ ಇಂಡಿಯಾ ಪಾಕಿಸ್ತಾನ್ ಕಾನ್ಫ್ಲಿಕ್ಟ್ ಯಾವ ರೀತಿಯಲ್ಲಿ ಮುಂದುವರಿತಿದೆ ಅಂತ. ಈ ಕಾನ್ಫ್ಲಿಕ್ಟ್ ಅಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ ಮುನ್ನೆಲೆಗೆ ಬರ್ತಾ ಇದೆ. ಈ ಯುದ್ಧದ ಸಂದರ್ಭದಲ್ಲೂ ಕೂಡ ಅಥವಾ ಯುದ್ಧದ ಸನ್ನಿವೇಶದಲ್ಲೂ ಕೂಡ ಮಾರ್ಕೆಟ್ ಅಲ್ಲಿ ಆ ಪರ್ಟಿಕ್ಯುಲರ್ ಸೆಕ್ಟರ್ ನ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಿನ್ನೆ ಅಂತೂ ಹಲವು ಷೇರುಗಳು ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಅದರಲ್ಲೂ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಬಹುಶಃ ನಿಮ್ಗೆ ಈಗಾಗಲೇ ಐಡಿಯಾ ಬಂದಿರುತ್ತೆ ಯಾವ ಸೆಕ್ಟರ್ ಬಗ್ಗೆ ನಾನು ಮಾತಾಡ್ತಿದ್ದೀನಿ ಅಂತ. ನೋಡೋಣ, ಆ ಸೆಕ್ಟರ್ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಎಂಟು ಶೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಆ ಯಾವುದೇ ಶೇರನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನಾನು ಲಾಜಿಕ್ ಅನ್ನ ಹಾಗೂ ಇತ್ತೀಚಿನ ಡೆವಲಪ್ಮೆಂಟ್ ಗಳನ್ನ ಆಧರಿಸಿ ಈ ಸೆಕ್ಟರ್ ಅಲ್ಲಿ ಯಾವ ರೀತಿಯ ಗ್ರೋತ್ ಗೆ ಅವಕಾಶ ಇರಬಹುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು? ಎಲ್ಲರೂ ಕೂಡ ಅಂದ್ಕೊಂಡಿರ್ಬೋದು ಡಿಫೆನ್ಸ್ ಸೆಕ್ಟರ್ ಅಂತ. ಡಿಫೆನ್ಸ್ ಸೆಕ್ಟರ್ ಆದ್ರೆ ಡಿಫೆನ್ಸ್ ಅಲ್ಲಿ ಪರ್ಟಿಕ್ಯುಲರ್ ಆಗಿ ಡ್ರೋನ್ ಸೆಕ್ಟರ್. ಇದ್ರ ಬಗ್ಗೆ ಹಿಂದೆ ಕೂಡ ನಾನು ಹಲವು ಸಲ ಹಲವು ವಿಡಿಯೋಗಳನ್ನ ಕವರ್ ಮಾಡಿದ್ದೀನಿ. ಆಲ್ಮೋಸ್ಟ್ ಇವತ್ತೇನ್ ಕವರ್ ಮಾಡ್ತಾ ಇದ್ದೀನಿ ಇದರಲ್ಲಿ ಮೆನ್ಷನ್ ಆಗುವಂತ ಮೆಜಾರಿಟಿ ಷೇರುಗಳನ್ನ ಈ ಹಿಂದೆನೆ ಕವರ್ ಮಾಡಿದ್ದೀನಿ. ಜೊತೆಗೆ ಈ ಸೆಕ್ಟರ್ ಅಲ್ಲಿ ಗ್ರೋತ್ಗೆ ಅವಕಾಶ ಇದೆ ಅನ್ನೋದನ್ನು ಕೂಡ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ ಕೇಸ್ ನೀವು ರೆಗ್ಯುಲರ್ ಆಗಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ವಿಡಿಯೋ ನೋಡ್ತಾ ಇದ್ರೆ ಈ ಎಲ್ಲ ಷೇರುಗಳು ಕೂಡ ಹೊಸದೇನಲ್ಲ. ಬಹುಶಃ ಕೆಲವರು ಈಗಾಗಲೇ ಇಲ್ಲಿ ಮೆನ್ಷನ್ ಮಾಡುವಂತ ಕೆಲವು ಷೇರುಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿರ್ಬೋದು ನೀವು. ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಗೊತ್ತಿದೆ ಲಾಸ್ಟ್ ತ್ರೀ ಡೇಸ್ ಇಂದ ಯಾವ ರೀತಿಯ ಸುದ್ದಿಗಳು ಬರ್ತಾ ಇದೆ ಇಂಡಿಯಾ ಪಾಕಿಸ್ತಾನ್ ಬಾರ್ಡರ್ ಇಂದ ಅಂತ. ಎಸ್ಪೆಷಲಿ ಡ್ರೋನ್ಸ್ ತುಂಬಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದಾವೆ. ನಮ್ಮ ಇಂಡಿಯನ್ ಡ್ರೋನ್ಸ್ ಪಾಕಿಸ್ತಾನದ ಒಳಗಡೆ ಹೋಗಿ ಅಟ್ಯಾಕ್ ಮಾಡ್ತಿದ್ದಾವೆ. ಹಾಗೆ ಪಾಕಿಸ್ತಾನ ಕೂಡ ಡ್ರೋನ್ ಮೂಲಕ ಅಟ್ಯಾಕ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದೆ. ಬಟ್ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್ಸ್ ಅವುಗಳನ್ನ ಹೊಡೆದಾಕ್ತಾ ಇದೆ. ಯುದ್ಧ ರಂಗದಲ್ಲಿ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ತಿದ್ದಾವೆ drones. But as a investor ನಾವು ಬರೀ ಯುದ್ಧ ರಂಗವನ್ನು ಅಷ್ಟೇ ನೋಡೋ ಹಾಗಿಲ್ಲ, ಬೇರೆ ಕಡೆ ಕೂಡ ಇವುಗಳ ಡೆಪ್ಲಾಯ್ಮೆಂಟ್ ಸಾಧ್ಯನಾ, ಇದರಿಂದ ಈ ಕಂಪನೀಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ಲಿಕ್ಕೆ ಸಾಧ್ಯನಾ, ಈ ರೀತಿ ಅನಾಲಿಟಿಕಲ್ ಮೈಂಡ್ ಸೆಟ್ ಅನ್ನ ಇಟ್ಕೊಂಡು ಸ್ಟಡಿ ಮಾಡಬೇಕಾಗುತ್ತೆ. ಡಿಫೆನ್ಸ್ ಅಲ್ಲಂತೂ ಈಗಾಗಲೇ ಸಾಕಷ್ಟು ಸುದ್ದಿ ಮಾಡ್ತಿದ್ದಾವೆ. ಈವನ್ ರಷ್ಯಾ ಯುಕ್ರೇನ್ ವಾರ್ ಸಂದರ್ಭದಲ್ಲೂ ಕೂಡ ಸುದ್ದಿ ಮಾಡಿದ್ದಾವೆ. ಈಗ ನಮ್ಮ ಹಾಗೂ ಪಾಕಿಸ್ತಾನ ನಡುವಿನ ಕಾನ್ಫ್ಲಿಕ್ಟ್ ನ ನಡುವೆ ಕೂಡ ತುಂಬಾನೇ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತೇವೆ. ನಿನ್ನೆ ಹಲವಾರು ಷೇರುಗಳಲ್ಲಿ ಅಪ್ಪರ್ ಸರ್ಕ್ಯೂಟ್ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಈ ಸೆಕ್ಟರ್ ನ ಬಿಟ್ಟು ಅಂದ್ರೆ ಡಿಫೆನ್ಸ್ ಅನ್ನ ಹೊರತುಪಡಿಸಿ ಬೇರೆ ಎಲ್ಲೆಲ್ಲ ಡ್ರೋನ್ಸ್ ಅನ್ನ ಬಳಸಬಹುದು ಆ ವಿಚಾರವನ್ನು ಕೂಡ ತಿಳ್ಕೊಳ್ಳೋಣ. ಯಾಕಂದ್ರೆ ಆಸ್ ಎ ಇನ್ವೆಸ್ಟರ್ಸ್ ನಮ್ಗೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಯಾವಾಗ್ಲೂ ಏನು ಯುದ್ಧ ನಡೀತಾ ಇರೋದಿಲ್ಲ, ಬಟ್ ಬೇರೆ ಸೆಕ್ಟರ್ಸ್ ಅಲ್ಲೂ ಕೂಡ ಬಳಸಲಿಕ್ಕೆ ಅವಕಾಶ ಇದೆ ಅಂದಾಗ ಗ್ರೋತ್ ಆಪರ್ಚುನಿಟಿ ಕೂಡ ಜಾಸ್ತಿ ಇರುತ್ತೆ. So potential use cases of drones, ಎಲ್ಲೆಲ್ಲ ಡ್ರೋನ್ಸ್ ಅನ್ನ ಬಳಸಬಹುದು ಅನ್ನೋದನ್ನ ನಾವಿಲ್ಲಿ ನೋಡಬಹುದು. ಮೈನಿಂಗ್ ಅಲ್ಲಿ stock pile management, monitoring and operation planning, haul road optimisation, hazard identification and mitigation. ಈ ಕೆಲಸಕ್ಕಾಗಿ ಮೈನಿಂಗ್ ಅಲ್ಲಿ ಡ್ರೋನ್ ಗಳನ್ನ ಬಳಸಬಹುದು. ನಂತರ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದ್ರೆ ಪ್ರವಾಹ ಬಂದಂತಹ ಸಂದರ್ಭದಲ್ಲಿ ಅಥವಾ ಭೂಕಂಪ ಆದಂತಹ ಸಂದರ್ಭದಲ್ಲಿ ಈ ರೀತಿಯ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸಂದರ್ಭದಲ್ಲೂ ಕೂಡ ಡ್ರೋನ್ ಗಳನ್ನ ಬಳಸಿ ಅಲ್ಲಿನ ಪರಿಸ್ಥಿತಿಗಳನ್ನ ತಿಳ್ಕೊಳ್ಬಹುದು. ಅದಕ್ಕಾಗಿ ಅಲ್ಲಿ ಬಳಸಬಹುದಾಗಿರುತ್ತೆ. Infrastructure planning, site analysis, asset mapping and monitoring, construction management and monitoring, ಇಲ್ಲೂ ಕೂಡ ಡ್ರೋನ್ ಅಳವಡಿಸಿಕೊಳ್ಬಹುದು. ರಿಯಲ್ ಎಸ್ಟೇಟ್ Better property marketing, cost effective, increased efficiency. ಇನ್ನು ಟೆಲಿಕಾಮ್ ಅಲ್ಲಿ tower inspection, maintenance, improved safety. Agriculture ಅಲ್ಲಿ monitor plant health, precision farming, perform plant count. ನಂತರ ಎನ್ವಿರಾನ್ಮೆಂಟಲ್ ಮಾನಿಟರಿಂಗ್ ಅಲ್ಲಿ urban planning, city modelling, corridor mapping, urban landscape planning, land record management, traffic management. ಈ ರೀತಿ ಸಾಕಷ್ಟು ಕಡೆ ಇದನ್ನ ಅಳವಡಿಸಿಕೊಳ್ಳಿಕ್ಕೆ ಅವಕಾಶ ಇದೆ. ಈಗಾಗಲೇ ಹಲವು ಸೆಕ್ಟರ್ಸ್ ಅಲ್ಲಿ ಅಳವಡಿಕೆ ಕೂಡ ಆಗಿದೆ. ಇವನ್ ಲಾಜಿಸ್ಟಿಕ್ಸ್ ಸೆಕ್ಟರ್ ಅಲ್ಲೂ ಕೂಡ ಅಳವಡಿಸಿಕೊಳ್ಬಹುದಾಗಿದೆ. ಅಂದ್ರೆ ಪ್ರಾಡಕ್ಟ್ ಡೆಲಿವರಿಗೆ ಇಲ್ಲೆಲ್ಲರೂ ಕೂಡ ಬಳಸುವಂತ ಅವಕಾಶ ಇದೆ ಡ್ರೋನ್ಸ್ ಅನ್ನ. Not only defence, but major ಆಗಿ ನಮ್ಗೆ ಕಾಣ್ತಾ ಇರೋದು ಡಿಫೆನ್ಸ್ ಅಷ್ಟೇ. ಇನ್ನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಶೂಟಿಂಗ್ ಆಗಿ ಸಾಕಷ್ಟು ಬಳಸ್ತಾರೆ. ಈ ರೀತಿ ವೇರಿಯಸ್ ಆಸ್ಪೆಕ್ಟ್ಸ್ ಅಲ್ಲಿ ಡ್ರೋನ್ಸ್ ಅನ್ನ ಬಳಸಬಹುದಾಗಿದೆ. ಹಾಗೆ ಗ್ಲೋಬಲ್ ಡ್ರೋನ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ ಅಸೋಚಾಮ್ ಒಂದು ವರದಿಯನ್ನು ಕೊಟ್ಟಿದೆ. ಈ ವರದಿಯಲ್ಲಿ ಎಷ್ಟು ಪರ್ಸೆಂಟೇಜ್ ಆಫ್ ಶೇರ್ ಯಾವ ಸೆಕ್ಟರ್ ಅಲ್ಲಿ ಇದೆ ಅನ್ನೋದನ್ನ ಮೆನ್ಷನ್ ಮಾಡಿದ್ದಾರೆ. ನೋಡಬಹುದು, infrastructure percentage of share of the total drone market thirty six percent, agriculture ಅಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್, ಟ್ರಾನ್ಸ್ಪೋರ್ಟ್ ಅಲ್ಲಿ ten percent, security eight percent, media and entertainment seven percent, insurance five percent, telecommunication five percent, mining three percent. ಹಾಗೆ ಇಂಡಿಯನ್ ಡ್ರೋನ್ ಮಾರ್ಕೆಟ್ ಅಲ್ಲೂ ಕೂಡ ಹಲವಾರು ಬದಲಾವಣೆಗಳು ನೋಡ್ಲಿಕ್ಕೆ ಕಾಣ್ತಾ ಇದೆ. ನೋಡಬಹುದು, India set target to become a major global drone manufacturing hub by twenty thirty. ಎರಡ್ ಸಾವಿರದ ಮೂವತ್ತರಷ್ಟರಲ್ಲಿ ಗ್ಲೋಬಲ್ ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಬೇಕು ಅನ್ನುವಂತ ಟಾರ್ಗೆಟ್ ಅನ್ನು ಕೂಡ ಹಾಕೊಂಡಿದೆ ಇಂಡಿಯಾ. ಜೊತೆಗೆ and this ambition is expected to boost the country's gross domestic product by one to one point five percent. ಒಂದರಿಂದ ಒಂದೂವರೆ percent G D P contribution ಅನ್ನು ಕೂಡ ಇದರಿಂದ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಜೊತೆಗೆ at least five lakh jobs in the coming years. ಮುಂದಿನ ವರ್ಷಗಳಲ್ಲಿ ಐದು ಲಕ್ಷ ಜಾಬ್ ವರೆಗೂ ಇಲ್ಲಿ ಕ್ರಿಯೇಟ್ ಆಗ್ಬೋದು ಅನ್ನುವಂತ ಟಾರ್ಗೆಟ್ ಅನ್ನು ಹಾಕೊಂಡಿದೆ ಸರ್ಕಾರ ಕೂಡ. ಈ ನಿಟ್ಟಿನಲ್ಲಿ ನೋಡಿದಾಗ ಖಂಡಿತ ನಾವು ಡ್ರೋನ್ ಸೆಕ್ಟರ್ ನ ಒಂದು ಅಪಾರ್ಚುನಿಟಿಯಾಗಿ ನೋಡಬಹುದಾಗಿರುತ್ತೆ. ಬಟ್ ಇಲ್ಲಿ ಇಂಪಾರ್ಟೆಂಟ್ ಆಗೋದೇನಂತಂದ್ರೆ, ನಮ್ಮ ರಿಸ್ಕ್ ಗೆ ತಕ್ಕಂತೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಷೇರುಗಳನ್ನ ನಮ್ಮ ಪೋರ್ಟ್ಫೋಲಿಯೋಗೆ ಆಡ್ ಮಾಡಿದ್ರೆ ಆಗ ಖಂಡಿತ ನಮ್ಗೆ ಒಂದಷ್ಟು ಲಾಭಗಳು ಬರುವಂತ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ತುಂಬಾ ಜನ ಏನ್ ಮಾಡ್ತಾರೆ, ಸ್ಟಾಕ್ ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ ಇಲ್ವಾ ಚೆಕ್ ಮಾಡಕ್ ಹೋಗೋದಿಲ್ಲ. ಈಗ ಡ್ರೋನ್ ಮೇಕರ್ ಷೇರುಗಳು ಮುಂಚೂಣಿಯಲ್ಲಿದ್ದಾವೆ, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬರ್ತಾ ಇದೆ, ನ್ಯೂಸ್ ಗಳು ಕೂಡ ಜಾಸ್ತಿ ಇದ್ದಾವೆ, ನಾನು ವಿಡಿಯೋ ಕವರ್ ಮಾಡಿದೆ, ಓಕೆ ಸೋಮವಾರ ಮಾರ್ಕೆಟ್ ಓಪನ್ ಆದ ತಕ್ಷಣ ಯಾವ್ದೋ ಒಂದು ಶೇರನ್ನ ತಗೊಳ್ಳೋದು, ಈ ರೀತಿ ತಪ್ಪುಗಳನ್ನ ಮಾಡ್ತಾರೆ. ನೋ, ಇಂಥ ತಪ್ಪುಗಳನ್ನ ನೀವು ಅವಾಯ್ಡ್ ಮಾಡ್ಬೇಕು. ಇದು ಸರಿಯಾದ ತೀರ್ಮಾನ ಆಗೋದಿಲ್ಲ. ಅಲ್ಲಿ ಕಂಪನಿಗಳನ್ನ ಸ್ಟಡಿ ಮಾಡ್ಬೇಕು. ಅದು ಸಣ್ಣ ಕಂಪನಿನ ದೊಡ್ಡ ಕಂಪನಿನ, ಡ್ರೋನ್ ಅಲ್ಲೇ ಮಾತ್ರ ಕೆಲಸ ಮಾಡುತ್ತಾ ಅಥವಾ ಬೇರೆ ಇಂಡಸ್ಟ್ರಿಯಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಮಾಡುತ್ತಾ, ಅದರ ರೆವಿನ್ಯೂ ಎಷ್ಟಿದೆ, ಡ್ರೋನ್ ಎಷ್ಟಿದೆ, ಎಲ್ಲಿ ಗ್ರೋತ್ ಕಂಡು ಬರ್ತಾ ಇದೆ, ಈ ಎಲ್ಲವನ್ನ ಸ್ಟಡಿ ಮಾಡಿದ ನಂತರ ನಾವು ಯಾವ್ದಾದ್ರು ಒಂದು ಎರಡು ಷೇರುಗಳನ್ನ ಚೂಸ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ಆಗ ನಮ್ಗೆ ಲಾಭ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಏನು ಸ್ಟಡಿ ಮಾಡದೆ ರ್ಯಾಂಡಮ್ ಆಗಿ ಬೈ ಮಾಡಿದ್ರೆ ಯಾರಿಗೊತ್ತು, ಮುಂದಿನ ವಾರ ಈ ವಾರದಲ್ಲಿ ರ್ಯಾಲಿ ಬಂದಂತ ಷೇರುಗಳು ಕರೆಕ್ಷನ್ ಆಗ್ಬೋದು. ಮುಂದಿನ ವಾರದಲ್ಲಿ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ರೆ ಬೌನ್ಸ್ ಬ್ಯಾಕ್ ಮಾಡ್ತವೆ. ಬಟ್ ಫಂಡಮೆಂಟಲಿ ಸ್ಟ್ರಾಂಗ್ ಇಲ್ಲ ಅಂದಾಗ ಬೌನ್ಸ್ ಬ್ಯಾಕ್ ಮಾಡುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಜೊತೆಗೆ ನಾವು ರ್ಯಾಂಡಮ್ ಆಗಿ ಬೈ ಮಾಡಿದಾಗ ಐದು ಪರ್ಸೆಂಟ್ ಬಿದ್ದರೂ ನಾವು ಹೋಲ್ಡ್ ಮಾಡೋದಿಲ್ಲ, ಸೆಲ್ ಮಾಡ್ತೀವಿ. ಅದೇ ಕಂಪನಿಯನ್ನ ಸ್ಟಡಿ ಮಾಡಿ ಕಂಪನಿಯ ಬಗ್ಗೆ ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದಾಗ ಐದು ಪರ್ಸೆಂಟ್ ಅಲ್ಲ ಮೂವತ್ ಪರ್ಸೆಂಟ್ ಬಿದ್ರೂ ಹೋಲ್ಡ್ ಮಾಡುವಂತ ಧೈರ್ಯ ಇರುತ್ತೆ. ಯಾಕಂದ್ರೆ ಕಂಪನಿ ಮೇಲೆ ನಂಬಿಕೆ ಇರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ನೀವು ಪ್ರಯತ್ನವನ್ನ ಮಾಡಬೇಕು. ಸರಿ, ಬನ್ನಿ ಷೇರುಗಳನ್ನ ನೋಡೋಣ, ಯಾವೆಲ್ಲ ಷೇರುಗಳಿದ್ದಾವೆ ಅಂತ. ಮೊದಲನೇದಾಗಿ ಸೋಲಾರ್ ಇಂಡಸ್ಟ್ರೀಸ್ ಇಂಡಿಯಾ ಲಿಮಿಟೆಡ್. ಇದ್ರ ಬಗ್ಗೆ ನಾನು ಸಾಕಷ್ಟು ಸಲ ವಿಡಿಯೋ ಕವರ್ ಮಾಡಿದ್ದೀನಿ. ತುಂಬಾ ಜನರ ಕಂಪ್ಲೇಂಟ್ ಏನಂದ್ರೆ ಸ್ಟಾಕ್ ಪ್ರೈಸ್ ಜಾಸ್ತಿ ಇದೆ, ಹದಿಮೂರುವರೆ ಸಾವಿರ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಈ ಹಿಂದೆ ನಾನು ವಿಡಿಯೋ ಕವರ್ ಮಾಡಿದಾಗ ನಾಲ್ಕು ಸಾವಿರ ರೇಂಜ್ ಅಲ್ಲಿ ಇತ್ತು, ಇವತ್ತು ಹದಿಮೂರುವರೆ ಸಾವಿರಕ್ಕೆ ಹೋಗಿದೆ. ನಾಲ್ಕು ಸಾವಿರ ರೇಂಜ್ ಅಲ್ಲಿ ಇದ್ದಾಗ್ಲೂ ಕೂಡ ಸ್ಟಾಕ್ ಪ್ರೈಸ್ ಜಾಸ್ತಿನೇ ಇತ್ತು. ನಾಲ್ಕು ಸಾವಿರ ಅಂತ ಬಿಟ್ಟಿರೋರು ಇವತ್ತು ನೋಡ್ಬಿಟ್ಟು ಬೇಜಾರ್ ಮಾಡ್ಕೊಳ್ತಾರೆ. ಸ್ವತಃ ನಾನು ಎಂಟರ್ ಆಗಿದ್ದೆ ಈ ಸ್ಟಾಕ್ ಅಲ್ಲಿ four thousand two hundred range ಅಲ್ಲಿ. ಆನಂತರ ಸ್ಟಾಕ್ ಮೂರ್ ಸಾವಿರದ ಆರ್ನೂರು ತನಕ ಕೂಡ ಬಂತು ವಾಪಸ್ ಕೆಳಗಡೆ. ಮತ್ತೆ ಇವತ್ತು ಹದಿಮೂರುವರೆ ಸಾವಿರದಲ್ಲಿದೆ. ನಾನು ಎಂಟರ್ ಆದ್ಮೇಲೆ ನಾಲ್ಕು ಸಾವಿರದ ಇನ್ನೂರಲ್ಲಿ ಎಂಟರ್ ಆದ್ಮೇಲೆ ಈ ಸ್ಟಾಕ್ ಮೂರುವರೆ ಸಾವಿರ ತನಕ ಬಂದಿತ್ತು. ಬಟ್ ನನ್ಗಾಗ ಆಡ್ ಮಾಡಕ್ ಆಗ್ಲಿಲ್ಲ, ಜಸ್ಟ್ ಹೋಲ್ಡ್ ಮಾಡಿದೆ. ಇವತ್ತು ಹದಿಮೂರುವರೆ ಸಾವಿರದಲ್ಲಿದೆ. ಸೊ ಸ್ಟಾಕ್ ಪ್ರೈಸ್ ಮ್ಯಾಟರ್ ಆಗ್ಬಾರ್ದು. ನೀವು ನೂರ್ ಕ್ವಾಂಟಿಟಿ ತಗೊಳ್ಳೋದು ಒಂದೇ, ಒಂದ್ ಕ್ವಾಂಟಿಟಿ ತಗೊಳ್ಳೋದು ಒಂದೇ. ಒಳ್ಳೆ ಕಂಪನಿ ಆಗಿದ್ರೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟೆ ಕೊಡುತ್ತೆ. ಇವತ್ತೆಲ್ಲ ನಾಳೆ ಸ್ಟಾಕ್ ಬೋನಸ್ ಅನ್ನು ಸ್ಪ್ಲಿಟ್ ಕೊಟ್ರೆ ಅಬ್ವಿಯಸ್ಲಿ ಅದೇ ಮಲ್ಟಿಪಲ್ ಆಗುತ್ತೆ. ಸೊ ಎಷ್ಟು ಸಾಧ್ಯನೋ ಅಷ್ಟು ನಾವು ಆಡ್ ಮಾಡಬೇಕು ಫಂಡಮೆಂಟಲಿ ಸ್ಟ್ರಾಂಗ್ ಇದ್ದಾಗ. ಜೊತೆಗೆ ಈ ಕಂಪನಿ ಬರೀ ಡ್ರೋನ್ ಸೆಕ್ಟರ್ ಅಲ್ಲ, ಡಿಫೆನ್ಸ್ ಅಲ್ಲಿ ಹಾಗೂ ಎಕ್ಸ್ಪ್ಲೋಸಿವ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಏನಾದ್ರೂ ನೀವು ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ಇಲ್ಲಿ ಪ್ರಾಡಕ್ಟ್ಸ್ ಇದೆ. ಪ್ರಾಡಕ್ಟ್ಸ್ ಅನ್ನ ಕ್ಲಿಕ್ ಮಾಡಿದ್ರೆ ಇಂಡಸ್ಟ್ರಿಯಲ್ ಪ್ರಾಡಕ್ಟ್ಸ್ ಇದೆ, ಡಿಫೆನ್ಸ್ ಪ್ರಾಡಕ್ಟ್ಸ್ ಇದೆ. ನಾವು ಎಸ್ಪೆಷಲಿ ಡಿಫೆನ್ಸ್ ಪ್ರಾಡಕ್ಟ್ ಅನ್ನು ನೋಡೋಣ ಯಾವೆಲ್ಲ ಇದಾವೆ ಅಂತ. ನಾನೀಗ ಡಿಫೆನ್ಸ್ ಅನ್ನ ಕ್ಲಿಕ್ ಮಾಡಿದ್ದೀನಿ. ಇಲ್ಲಿ ಕೆಳಗಡೆ ಬಂದ್ರೆ ನೋಡ್ಬೋದು U A S and drones, ammunitions, military explosive ಬೇರೆ ಬೇರೆ ಇದೆ. U S and drones ಅಲ್ಲಿ ಬಂದ್ರೆ ನೋಡ್ಬೋದು ನಾಗಾಸ್ತ್ರ, ನೀವು ಕೇಳಿರ್ತೀರಿ, ಲೋಯ್ಟರ್ ಮ್ಯೂನಿಷನ್ ಒನ್, ನಾಗಾಸ್ತ್ರ ಒನ್, ನಾಗಾಸ್ತ್ರ ಟೂ. ಇಲ್ಲಿವರೆಗೂ ಪಾಕಿಸ್ತಾನದ ಮೇಲೆ ಇದನ್ನ ಬಳಸಿದಾರ ಇಲ್ವೋ ಗೊತ್ತಿಲ್ಲ, ಬಟ್ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ನಂತರ ರುದ್ರಾಸ್ತ್ರ ನೋಡ್ಬೋದು, ಹೆಕ್ಸಾಕಾಪ್ಟರ್. ಈ ಮೂರು ಡ್ರೋನ್ ಗೆ ಸಂಬಂಧಪಟ್ಟಂತೆ ಕಂಪನಿ ಕೆಲಸ ಮಾಡುತ್ತೆ. ಇನ್ನು ಭಾರ್ಗವಾಸ್ತ್ರ ಇದೆ, ಪ್ಲೇ ಲೋಡ್ಸ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಇದಷ್ಟೇ ಅಲ್ಲ, ಇಂಡಸ್ಟ್ರಿಯಲ್ಲಿ ಕೂಡ ಕೆಲಸ ಮಾಡುತ್ತೆ. ನಾವು ಇದನ್ನ ಇಂಡಸ್ಟ್ರಿಯಲ್ಲಿ ಹೋದ್ರೆ ಇಂಡಸ್ಟ್ರಿಯಲ್ ಎಕ್ಸ್ಪ್ಲೋಸಿವ್ಸ್, ಎಸ್ಪೆಷಲಿ ಮೈನಿಂಗ್ ಅಲ್ಲಿ ಬಳಸುವಂತ ಎಕ್ಸ್ಪ್ಲೋಸಿವ್ಸ್, ಹಾಗೆ ಬಾಂಬಿಂಗ್ ಅಲ್ಲಿ ಬಳಸುವಂತ ಎಕ್ಸ್ಪ್ಲೋಸಿವ್ಸ್ ಅವೆಲ್ಲವನ್ನು ಕೂಡ ಕಂಪನಿ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ನೋಡಬಹುದು ಸೂಪರ್ ಪವರ್ ನೈಂಟಿ ಇವೆಲ್ಲ ಕೂಡ explosives. Not only defence, ಇಂಡಸ್ಟ್ರಿಯಲ್ಲೂ ಕೂಡ ಕೆಲಸ ಮಾಡುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಸೋಲಾರ್ ಇಂಡಸ್ಟ್ರಿಯನ್ನ. ಖಂಡಿತ ನಾನು ಬೈ ಮಾಡಿದ್ದೀನಿ ಅಥವಾ ಇನ್ನೊಬ್ರು ಯಾರೋ ಬೈ ಮಾಡಿದ್ರು, ಸ್ಟಾಕ್ ಹಿಂದೆ ಎರಡ್ ಸಾವಿರ ಮೂರ್ ಸಾವಿರ ರೇಂಜ್ ಅಲ್ಲಿ ಇತ್ತು, ಇವತ್ತು ಹದಿಮೂರು ಸಾವಿರ ರೇಂಜಿಗೆ ಬಂದಿದೆ, ಇದು ನಿಮ್ಮ ಇನ್ವೆಸ್ಟ್ಮೆಂಟ್ ಗೆ ರೀಸನ್ ಆಗಬಾರ್ದು. ಈ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇದೆಯಾ, ಅದು ಮ್ಯಾಟರ್ ಆಗ್ಬೇಕು. ನೀವು ಜಸ್ಟ್ ಕಂಪನಿ ಎರಡ್ ಸಾವಿರದಲ್ಲಿ ಇದ್ದಿದ್ದು ಹತ್ತು ಸಾವಿರಕ್ಕೆ ಬಂದಿದೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಹತ್ತು ಸಾವಿರದಲ್ಲಿರೋದು ನಾಳೆ ಒಂಬತ್ತು ಸಾವಿರಕ್ಕೂ ಬರುತ್ತೆ, ಎಂಟು ಸಾವಿರಕ್ಕೂ ಬರುತ್ತೆ. ಕರೆಕ್ಷನ್ ಆದಂತ ಸಂದರ್ಭದಲ್ಲಿ ಮಾರ್ಕೆಟ್ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂದಾಗ ಜಸ್ಟ್ ರ್ಯಾಂಡಮ್ ಆಗಿ ನೀವು ಬೈ ಮಾಡಿದ್ರೆ ಹತ್ತು ಸಾವಿರದಲ್ಲಿರೋದು ಎಂಟು ಸಾವಿರಕ್ಕೆ ಹೋಗೋದಿರ್ಲಿ, ಒಂಬತ್ತು ಸಾವಿರದ ಎಂಟುನೂರಕ್ಕೆ ಬಂದ್ರೆ ಎಕ್ಸಿಟ್ ಆಗಿರ್ತೀರಿ. ಹಾಗಾಗಿ ಕಂಪನಿಯನ್ನ ಸ್ಟಡಿ ಮಾಡಿ ಹೆಚ್ಚು, ಕಂಪನಿ ಬಗ್ಗೆ ಹೆಚ್ಚು ಗೊತ್ತಿದ್ದಷ್ಟು ನೀವು ಡಿಸಿಷನ್ ತಗೊಳ್ಳಿಕ್ಕೆ ಈಸಿ ಆಗುತ್ತೆ. ಜೊತೆಗೆ ಹೋಲ್ಡ್ ಮಾಡುವಂತ ಧೈರ್ಯ ಅಂಡ್ ಪೇಷನ್ಸ್ ಎರಡು ಇರುತ್ತೆ ಕಂಪನಿಗಳ ಬಗ್ಗೆ ಗೊತ್ತಾದಾಗ. ಇನ್ನು ನೆಕ್ಸ್ಟ್ ಸ್ಟಾಕ್ ನಾವು ಬರೋದಾದ್ರೆ ಭಾರತ್ ಎಲೆಕ್ಟ್ರಾನಿಕ್ಸ್. ತುಂಬಾ ಜನ ಈ ಸ್ಟಾಕ್ ಅನ್ನ ಈಗಾಗಲೇ ಹೋಲ್ಡ್ ಮಾಡ್ತಿದ್ದೀರಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಇತ್ತೀಚೆಗೆ ಒಂದಷ್ಟು ಕರೆಕ್ಷನ್ ಆಗಿರ್ಬೋದು ಆಫ್ಟರ್ ಸೆಪ್ಟೆಂಬರ್, ಬಟ್ ಖಂಡಿತ ಕಮ್ ಬ್ಯಾಕ್ ಮಾಡುವಂತ ಕೇಪಬಿಲಿಟಿ ಇದೆ. ಸರ್ಕಾರಿ ಕಂಪನಿ, ಅದೊಂದು ರಿಸ್ಕ್ ಫ್ಯಾಕ್ಟರ್ ಇದ್ದೇ ಇರುತ್ತೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಭಾರತ್ ಎಲೆಕ್ಟ್ರಾನಿಕ್ಸ್ ಅನ್ನ.
ನಂತರ ಝೆನ್ ಟೆಕ್ನಾಲಜೀಸ್, ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ನಾನು ಕವರ್ ಮಾಡಿದ್ದೀನಿ. ಕೆಲವು ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ರಿಸಲ್ಟ್ಸ್ ಅಲ್ಲಿ, ಕೆಲವು ಸಲ ಅಂಡರ್ ಪರ್ಫಾರ್ಮೆನ್ಸ್ ಬರುತ್ತೆ, ಅಂತ ಸಂದರ್ಭದಲ್ಲಿ ಕರೆಕ್ಷನ್ ಆಗುತ್ತೆ. ಬಟ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಬಿಸ್ನೆಸ್ ವೈಸ್ ಕೂಡ. ಸ್ಟಡಿ ಮಾಡಬಹುದು ಝೆನ್ ಟೆಕ್ನಾಲಜೀಸ್ ಅನ್ನು ಕೂಡ. ನಂತರ Paras defence and space technologies, ಇದ್ರ ಬಗ್ಗೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ. ಈ ಸ್ಟಾಕ್ ಕೂಡ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಂತರ ಐಡಿಯಾ ಫೋರ್ಸ್ ಟೆಕ್ನಾಲಜಿ, ನಿನ್ನೆ ಅಂತೂ ಸ್ಟಾಕ್ ಇಪ್ಪತ್ತು ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ಕಂಪನಿ ಕೂಡ ಡ್ರೋನ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ, ಸ್ಟಡಿ ಮಾಡಬಹುದು. ನಂತರ ಡಿ ಸಿ ಎಂ ಶ್ರೀರಾಮ್, ಕೆಲವರಿಗೆ ಶಾಕ್ ಆಗ್ಬೋದು ಡಿ ಸಿ ಎಂ ಶ್ರೀರಾಮ್ ಅಂತ. ಖಂಡಿತ ಈ ಕಂಪನಿಯ ಒಂದು ಸಬ್ಸಿಡಿಯರಿ ಇದೆ, ಆ ಸಬ್ಸಿಡಿಯರಿ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ ನೋಡಬಹುದು. ಡಿ ಸಿ ಎಂ ಶ್ರೀರಾಮ್ ಕಂಪನಿಯ ವೆಬ್ಸೈಟ್ ಗೆ ಬಂದಿದ್ದೀನಿ. ಪ್ರಾಡಕ್ಟ್ಸ್ ಗೆ ಬಂದ್ರೆ ಇಲ್ಲಿ ನೋಡಬಹುದು ಅನ್ಮ್ಯಾನಡ್ ಏರಿಯಲ್ ವೆಹಿಕಲ್ಸ್ ಇದೆ. D C M Comet, D C M Trishul, ಈ ಎರಡು ಡ್ರೋನ್ ಸೆಕ್ಟರ್ ಅಲ್ಲಿ ಈ ಕಂಪನಿ ಕೆಲಸ ಮಾಡುತ್ತೆ. ಜೊತೆಗೆ ನೋಡಬಹುದು ಇಲ್ಲಿ ಜಿಯೋ ಸ್ಪೇಷಿಯಲ್ ಮ್ಯಾಪಿಂಗ್, ನಂತರ ಅಸೆಟ್ ಇನ್ಸ್ಪೆಕ್ಷನ್, ಫೋಟೋಗ್ರಫಿ, ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು ಸ್ಟಡಿ ಮಾಡಬಹುದು ಡಿ ಸಿ ಎಂ ಶ್ರೀರಾಮ್ ಅನ್ನು ಕೂಡ. ನಂತರ ಅಪೋಲೋ ಮೈಕ್ರೋ, ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಬರ್ತಾ ಇರ್ತವೆ ಕಮೆಂಟ್ ಸೆಕ್ಷನ್ ಅಲ್ಲಿ. ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದ್ದೀರಿ. ಈ ಕಂಪನಿ ಕೂಡ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು ಕೂಡ. ನಂತರ ಆಪ್ಟಿಮಸ್ ಇನ್ಫ್ರಾಕಾಮ್, ಈ ಕಂಪನಿ ಕೂಡ ಇದರಲ್ಲಿ ಕೆಲಸ ಮಾಡುತ್ತೆ. ರಿಸ್ಕ್ ಜಾಸ್ತಿ, ಕೆಳಗಡೆ ಹೋದಷ್ಟು ರಿಸ್ಕ್ ಜಾಸ್ತಿ. ಮೊದ್ಲಿಗೆ ಏನ್ ಕವರ್ ಮಾಡಿದೆ ಅವುಗಳು ಸ್ವಲ್ಪ compare to last companies risk ಕಡಿಮೆ ಇರುವಂತವು, ಕೆಳಗಡೆ ಹೋಗ್ತಾ ಹೋಗ್ತಾ ರಿಸ್ಕ್ ಜಾಸ್ತಿ ಇರುವಂತವು. ನಿಮ್ಮ ರಿಸ್ಕ್ ಗೆ ತಕ್ಕಂತೆ ಬೆಟರ್ ಅನ್ಸುವಂತ ಷೇರುಗಳನ್ನ ಸ್ಟಡಿ ಮಾಡಿ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬಹುದು. ಈಗಾಗಲೇ ಇನ್ವೆಸ್ಟ್ ಮಾಡಿರೋರು ಆರಾಮಾಗಿ ಹೋಲ್ಡ್ ಮಾಡಬಹುದಾಗಿರುತ್ತೆ, ನಿಮ್ಗೆ ಲಾಂಗ್ ಟರ್ಮ್ ಹೋಲ್ಡ್ ಮಾಡಬೇಕು ಅನ್ಸಿದ್ರೆ. ಸೊ ಈ ಸ್ಟಾಕ್ ಗಳನ್ನ ಹೊರತುಪಡಿಸಿ ಇನ್ನು ಕೆಲವು ಎಸ್ ಎಂ ಇ ಷೇರುಗಳಿದಾವೆ. ದ್ರೋಣಾಚಾರ್ಯ ಆಗ್ಬೋದು, ನಂತರ ಡ್ರೋನ್ ಡೆಸ್ಟಿನೇಷನ್, ಈ ರೀತಿ ಕೆಲವು ಕಂಪನೀಸ್ ಇದಾವೆ. But S M E space ತುಂಬಾ ರಿಸ್ಕಿ ಸಣ್ಣ ಇನ್ವೆಸ್ಟರ್ಸ್ಗೆ, ಹಾಗಾಗಿ ಅವುಗಳನ್ನ ಅವಾಯ್ಡ್ ಮಾಡೋದು ಬೆಟರ್. ಈ ಷೇರುಗಳನ್ನ ಸ್ಟಡಿ ಮಾಡಿ ಸ್ಟಡಿ ಮಾಡಿ ಅದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಸ್ಟಡಿ ಮಾಡಿ ಅನಂತರ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೆ ಅಂತ ಕಡೆ ಇನ್ವೆಸ್ಟ್ ಮಾಡುವಂತ ಡಿಸಿಷನ್ ತಗೊಳ್ಳಿ. ಯಾವ್ದು ಬೆಟರ್ ಅನ್ಸ್ಲಿಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಜೊತೆಗೆ ಈ ಸೆಕ್ಟರ್ ಅಲ್ಲಿ ಇರುವಂತಹ ಅವಕಾಶವನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ, ಅದಕ್ಕೆ ತಕ್ಕಂತೆ ನೀವು ಸ್ಟಡಿ ಮಾಡಿ ಡಿಸೈಡ್ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.